ತೆಗೆದುಕೊಂಡಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಡಿಸಿಎಂಗೆ ಆ ಮಹಿಳೆ ಪ್ರಶ್ನೆ ಕೇಳಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಸಿಎಲ್ ಜನರಲ್ ಆಸ್ಪತ್ರೆಗೆ ashwath narayan ಅವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮಹಿಳೆ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ. ಯಾವ ರೀತಿ ಅವ್ಯವಸ್ಥೆ ಇದೆ ಅನ್ನೋದನ್ನ ಕೂಡ ಆ ಮಹಿಳೆ ಬೇಸರವನ್ನ ಹೊರ ಹಾಕಿದ್ದಾರೆ. ಜನರನ್ನ ಸರ್ಕಾರವೇ ಸಾಯಿಸ್ತಾ ಇದೆ, ಜನ ಸಾಯ್ಬೇಕು, ನೀವು ಮಾತ್ರ ಸಾಯಿಸೋದಿಕ್ಕೆ ಇರೋದು. ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಆಂಬ್ಯುಲೆನ್ಸ್ ಸಿಗ್ಲಿಲ್ಲ, ಮಿನಿಸ್ಟರ್ ಆದ್ರೆ ನಿಮ್ಗೆ ಬೇಗ ಆಂಬ್ಯುಲೆನ್ಸ್ ಸಿಗುತ್ತೆ, ಬಡವರಾದ ನಾವು ಸಾಯ್ಬೇಕಾ ಅನ್ನುವಂತಹ ಪ್ರಶ್ನೆಯನ್ನ ಆ ಮಹಿಳೆ ಬೇಸರದಿಂದ DCM ashwath narayan ಅವರಿಗೆ ಕೇಳಿದ್ದಾರೆ.
ಜೀವನ ಹೋಗ್ಬಿಟ್ಟೈತಲ್ಲ ಒನ್ not eight ಅವರು ವಾರದಿಂದ ಬರ್ಬೇಕಾ? ಕೋವಿಡ್ ಟೆಸ್ಟ್ ಇಲ್ಲ ಅಂತ ಹೇಳಿದ್ರು. ಆ ವಾರದಿಂದ ಬಂದು ಬಂದು ಒನ್ not eight ಅವ್ರು ನೇತಾಡ್ತಾನೆ ಇದ್ದಾರೆ ಜನಗಳು ಸಾಯೋದಕ್ಕೆ.
ಹುಷಾರಪ್ಪ, ಮುಂದೆ ಹೋಗ್ಬೇಡ್ರಿ, ಮುಂದೆ ಹೋಗೋದು ಬೇಡ.
ಬೆಡ್ಡಲ್ಲಿ ಇದ್ದಿದ್ದ ತೆಗ್ದು ಕೆಳಗಡೆ ಹಾಕ್ಬಿಟ್ಟು ಇನ್ನೊಂದು ಪೇಷಂಟ್ ಬೇಕು. ಇಷ್ಟೊಂದು ಅನ್ಯಾಯ. ಸರ್, ಪ್ಲೀಸ್ ಸರ್. ನೋಡಿ ಒಂದ್ ನಿಮಿಷ ತಡೀರಿ, ಎಮರ್ಜೆನ್ಸಿ ಮಾಡಿ ದಯವಿಟ್ಟು ಕೈ ಮುಗಿತೀನಿ, ಎಲ್ಲರೂ ಬರ್ಬೇಕು. ಇವತ್ತಿಗೆ ಇದಾಗಿರೋ ಪೊಸಿಷನ್ ಯಾರಿಗೂ ಆಗ್ಬಾರ್ದು. ಆಕ್ಸಿಜನ್ ಹಾಕಿದ್ದಾರೆ
ಇಲ್ಲ, I C U ಎಲ್ಲ ಎಲ್ಲಮ್ಮ ಅದು ಎಮರ್ಜೆನ್ಸಿ ವಾರ್ಡ್ ಅಲ್ಲ.
ಎಮರ್ಜೆನ್ಸಿಲಿ ಇದಲ್ಲೇ.
ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ದಶರಥ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ದಶರಥ್, ಜನಪ್ರತಿನಿಧಿಗಳು ಹೊರಗೆ ಬಂದಾಗ್ಲೇ ಗೊತ್ತಾಗೋದು ಏನೇನ್ ಸಮಸ್ಯೆಗಳಾಗ್ತಾ ಇದೆ, ಜನ ಯಾವ್ಯಾವ ರೀತಿಯಂತಹ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ ಅಂತ ಹೇಳಿ. DCM ashwath narayan ಅವರಿಗೆ ಇವತ್ತು ಯಾವ ರೀತಿಯಾಗಿ ಸತ್ಯ ದರ್ಶನವನ್ನ ತೋರಿಸಿದ್ದಾರೆ ಮಹಿಳೆಯರು?
ಖಂಡಿತ ನವಿತಾ, ಇದು ಕೇವಲ ಒಬ್ಬಿಬ್ಬರ ಕತೆ ಅಲ್ಲ. ಜನರಲ್ ಆಸ್ಪತ್ರೆಯಲ್ಲಿ, kc general ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂಥ ಪ್ರತಿಯೊಬ್ಬರಲ್ಲೂ ಕೂಡ ಇದೇ ರೀತಿಯ ಆಕ್ರೋಶ, ಇದೇ ರೀತಿಯ ನೋವು, ಸಂಕಟ, ಹತಾಶೆ ಮನೆ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಆತಂಕದಿಂದಲೇ ನೋಡ್ತಾ ಇದ್ದಾರೆ. ನಮಗೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು, ಒಂದಲ್ಲ ಒಂದು ರೀತಿಯ ಕತೆ. ಯಾಕಂದ್ರೆ ಅವರೆಲ್ಲರೂ ಕೂಡ ನೋವಲ್ಲಿದ್ದಾರೆ. ಒಬ್ಬರಿಗೆ ಆಂಬುಲೆನ್ಸ್ ಸಿಕ್ಕಲ್ಲ, ಆಂಬುಲೆನ್ಸ್ ಸಿಕ್ಕರೆ ಬೆಡ್ ಸಿಕ್ಕಲ್ಲ, ಬೆಡ್ ಸಿಕ್ಕರೆ ಚಿಕಿತ್ಸೆ ಸಿಗಲ್ಲ, ಆಕ್ಸಿಜನ್ ಸಿಗಲ್ಲ, ರೆಮಿಡಿಸಿವಿರ್ ಸಿಗಲ್ಲ. ಹೀಗೆ ಒಂದಲ್ಲ ಈ ಸಮಸ್ಯೆಗಳ ದೊಡ್ಡ ಪಟ್ಟಿಯನ್ನೇ ಮಾಡ್ತಾ ಹೋಗ್ಬೋದು. ಆ ರೀತಿ ಸಮಸ್ಯೆ ಇಲ್ಲಿನ ಜನರನ್ನ ಬಾಧಿಸ್ತಾ ಇದೆ, ಇಲ್ಲಿನ ರೋಗಿಗಳನ್ನ ಬಾಧಿಸ್ತಾ ಇದೆ. ಸೊ ಹೀಗಾಗಿ ಆ ಆಕ್ರೋಶ ಎಲ್ಲವೂ ಕೂಡ ಆ ಮಹಿಳೆ ನೇರವಾಗಿ ಇವತ್ತು D C M Ashwath Narayan ಅವ್ರ ಮುಂದೆನೆ ಬ್ಲಾಸ್ಟ್ ಮಾಡ್ಕೊಂಡಿದ್ದಾರೆ, ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಅವರ ವಾಣಿ ಎಂಬುವರ ನಾದಿನಿ ಇವತ್ತು ಆಸ್ಪತ್ರೆಗೆ ತರುವ ಮುನ್ನವೇ ಆಂಬ್ಯುಲೆನ್ಸ್ನಲ್ಲಿ ತೀರು ಹೋಗಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಆಂಬ್ಯುಲೆನ್ಸ್ ಸಿಕ್ಕಿಲ್ಲ. ಒನ್ not ಏಯ್ಟ್ಗೆ ಫೋನ್ ಮಾಡಿದ್ರೆ ತಕ್ಷಣವೇ ಆಂಬ್ಯುಲೆನ್ಸ್ ಬರುತ್ತೆ. ಪ್ರತಿ ಒಂದು ಪ್ರತಿ ವಾರ್ಡ್ಗೆ ಒಂದು, ಎರಡು, ಮೂರು, ನಾಲ್ಕು ಆಂಬ್ಯುಲೆನ್ಸ್ಗಳನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ ಅಂತ ಹೇಳ್ತಿರುವಂಥ ಸರ್ಕಾರ ಈಗ ಯಾವ ರೀತಿಯ ಉತ್ತರ ಕೊಡುತ್ತೆ ಅನ್ನೋದು ಕೂಡ ಸಾಕಷ್ಟು ದೊಡ್ಡ ಪ್ರಶ್ನೆ ಆಗುತ್ತೆ. ಒನ್ not ಏಯ್ಟಿಗೆ ಫೋನ್ ಮಾಡಿದ್ರು ಕೂಡ ಆಂಬ್ಯುಲೆನ್ಸ್ ಬಂದಿಲ್ಲ. ಬರುವ ಹೊತ್ತಿನಲ್ಲಿ ಆಸ್ಪತ್ರೆಗೆ ಬಂದ ತಕ್ಷಣ ಸತ್ತು ಹೋಗಿದ್ದಂಥ ಆ ವಾಣಿಯ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಹೀಗಾಗಿ D C M Ashwath Narayan ಅವರಿಗೆ ನೀವು ಮಿನಿಸ್ಟ್ರು ಬಿಡಿ, ನೀವು ಏನೇನು ಬೇಕಾದ್ರೂ ಫೆಸಿಲಿಟೀಸ್ ಎಲ್ಲ ಸಿಕ್ಬಿಡುತ್ತೆ, ನಾವೇ ಬಡವರು ಬಡವರು ಈ ಬಂದು ಇಲ್ಲಿ ಹೆಣಗಳಾಗಿ ಮನೆಗೆ ಹೋಗುವಂಥ ದುಸ್ಥಿತಿ ನಿರ್ಮಾಣ ಆಗಿದೆ, ದಯವಿಟ್ಟು ಇದು ನಿಲ್ಲಿಸಿ ಅಂತೇಳಿ ಆ ಮಹಿಳೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಮಾತ್ರವಲ್ಲ, ಡಿ ಸಿ ಎಂ ಅವರನ್ನ ತರಾಟೆಗೆ ತೆಗೆದುಕೊಳ್ಳೋದ್ರ ಮೂಲಕ ಡಿ ಸಿ ಎಂ ಕೂಡ ಒಂದು ಕಡೆ ಮುಜುಗರವನ್ನ ಅನುಭವಿಸುವಂತಾಯಿತು. ಇನ್ನೊಂದು ಕಡೆ ಇನ್ನೊಬ್ಬ ಮಹಿಳೆಯು ಕೂಡ D C M Ashwath Narayan ಅವರ ಪರಿಶೀಲನೆ ವೇಳೆ ಆ ಮಹಿಳೆಯ ಅಕ್ಕನಿಗೆ ಬೆಡ್ ಸಿಕ್ಕಿತ್ತು, ಆಕ್ಸಿಜನ್ ಕೂಡ ಕೊಟ್ಟಿದ್ರು. ಯಾವಾಗ ಇವರು ಪರಿಶೀಲನೆಯನ್ನು ಮುಗಿಸ್ಕೊಂಡು ಹೊರಗಡೆ ಬರ್ತಾರೋ ಆ ಟೈಮಲ್ಲಿ ಆ ಬೆಡ್ಡಿಂದ ಕೆಳಗೆ ಬೀಳಿಸಿ ಅಥವಾ ಕೆಳಗೆ ಇಳಿಸಿ ಆಕ್ಸಿಜನ್ ಅನ್ನು ಕೂಡ ಕಿತ್ತುಕೊಳ್ಳುವಂಥ ಪ್ರಯತ್ನವನ್ನ ಆಸ್ಪತ್ರೆಯಲ್ಲಿರುವಂಥ ಸಿಬ್ಬಂದಿಗಳು ಮಾಡಿದ್ರು. ಸೊ ಇದನ್ನ ಸಾಕಷ್ಟು ಆಕ್ರೋಶದಿಂದಲೇ ಬಂದಂಥ ಮಹಿಳೆ ನೇರವಾಗಿ ಈ ರೀತಿ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ ಡಿ ಸಿ ಎಂ ಮುಂದೆನೆ ಕನ್ನಡಿಯ ಹುಣ್ಣಿಗೆ ಅಂಗೈ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕನ್ನೋ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಅಲ್ಲೇ ತೋರಿಸಿದ್ರು. ಸೊ ಇಷ್ಟೆಲ್ಲ ವ್ಯವಸ್ಥೆಗಳ ಆಗರವಾಗಿ ನಡೀತಾ ಇದೆ. ಆದರೂ ಕೂಡ ಸರ್ಕಾರ ಹೇಳ್ತಾ ಇದೆ ನಮ್ಮ ಎಲ್ಲ ಫೆಸಿಲಿಟೀಸ್ಗಳನ್ನ ಕೊಡ್ತಾ ಇದ್ದೇವೆ, ಬೆಡ್ಡಿಗೆ ತೊಂದರೆ ಇಲ್ಲ, ರೆಮಿಡಿಸಿವಿರ್ಗೆ ತೊಂದರೆ ಇಲ್ಲ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಅಂತ ಹೇಳ್ಕೊಳ್ತಿರುವಂಥ ಸರ್ಕಾರ ಇದೀಗ ಅಲ್ಲಿರುವಂಥ ನಿಜವಾದ ಅವ್ಯವಸ್ಥೆಯೇ ಬೇರೆ, ಆ ಅವ್ಯವಸ್ಥೆಯ ಅನಾವರಣವನ್ನು ಇವತ್ತು ನೊಂದಿರುವಂಥ ಇಬ್ಬರು ಮಹಿಳೆಯರು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. Navita.
Okay, thank you Dasharath ಡೀಟೇಲ್ಸ್ಗೆ. ಉಳಿದ ಅಪ್ಡೇಟ್ಸ್ ಅನ್ನ ಕೊಡ್ತೀವಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.